ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ತೋವಿನಕೆರೆ ಗ್ರಾಮ ಪಂಚಾಯಿತಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಮನವಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ತೋವಿನಕೆರೆ ಗ್ರಾಮ ಪಂಚಾಯಿತಿಗೆ ಮೂಲಭೂತ ಸೌಕರ್ಯಗಳ ಒದಗಿಸುವ ಬಗ್ಗೆ ಮನವಿಯನ್ನ ಸಲ್ಲಿಸಲಾಯಿತು. ತೋವಿನಕೆರೆಯ ಶೌಚಾಲಯ ರಸ್ತೆಯಿಂದ ಹಿಂಭಾಗದಲ್ಲಿದ್ದು ಓಡಾಡುವ ಸಾರ್ವಜನಿಕರಿಗೆ ಕಾಣದಂತಾಗಿದೆ. ಹಾಗಾಗಿ ರಸ್ತೆಗಳಲ್ಲಿ ಸೂಚನಾ ಫಲಕ ಅಳವಡಿಸುವಂತೆ ಕೋರಿದರು. ಹಾಗೂ ಸಂತೆ ನಡೆಯುವ ದಿನ ಊರಿನ ಮುಖ್ಯ ರಸ್ತೆಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತಿದೆ. ಹಾಗಾಗಿ ಸಾರ್ವಜನಿಕರಿಗೆ ಸಂತೆ ಮೈದಾನದಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಿ ಸಂತೆ ಮೈದಾನದಲ್ಲಿಯೇ ಸಂತೆ ನಡೆಯುವಂತೆ ಮನವಿ ಮಾಡಿದರು. ಮತ್ತು ಬೀದಿ ನಾಯಿಗಳ ಹಾವಳಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸಂತೋಷ್ ಕೆ, ರಾಷ್ಟ್ರೀಯ ಕಾನೂನು ಸಲಹೆಗಾರರಾದ ದೀಪಕ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಶಿಕ್ ಗೌಡ, ಸೋಷಿಯಲ್ ಮತ್ತು ಪ್ರಿಂಟ್ ಮೀಡಿಯಾ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ, ತನಿಖಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಕಾರ್ಯಾಧ್ಯಕ್ಷರಾದ ರಘುನಂದನ್ ಟಿಆರ್, ಗೌರವಾಧ್ಯಕ್ಷರಾದ ಹನುಮಂತರಾಯಪ್ಪ ಡಿ ಮತ್ತು ಮುಜಾಹಿದ್ ಪಾಷಾ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಕೊರಟಗೆರೆ ತಾಲೂಕು ಅಧ್ಯಕ್ಷರಾದ ಗೋವಿಂದರಾಜು ಆರ್, ಬಸವರಾಜು, ವಿನಯ್, ಭೋಜರಾಜು, ಮಂಜುನಾಥ್, ಸುದರ್ಶನ್, ಹನುಮಂತರಾಯಪ್ಪ ಸ್ಥಳದಲ್ಲಿ ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರವೀಣ್ ಗೌಡ ಅಂತ ಹೇಳೋರು ವಕೀಲರು, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಕಾನೂನು ಸಲಹೆಗಾರರು. ಹಾಗೆ ಇವತ್ತು ನಾವು ತೋವಿನಕೆರೆ ಪಂಚಾಯತಿಗೆ ಬಂದಿದ್ವಿ. ಪಿ ಡಿ ಒ ಸಾಹೇಬರು ಇದ್ದಾರೆ, ಲಕ್ಷ್ಮೀನಾರಾಯಣ ಅವರು. ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ರಾಜ್ಯ ಘಟಕದ ಅಧ್ಯಕ್ಷರು ಸಂತೋಷ್ ಸರ್ ಇದ್ದಾರೆ, ಮತ್ತು ಇಲ್ಲಿಯ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು, ತುಮಕೂರು ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಚೇಳು ತೋವಿನಕೆರೆ ಪಂಚಾಯಿತಿಯ ಭೇಟಿಯನ್ನು ಮಾಡಿದ್ದೀವಿ. ಉದ್ದೇಶ ಏನು ಅಂದರೆ, ಸಾರ್ವಜನಿಕರ ಹಿತವಾಗಿ ಸಾರ್ವಜನಿಕರ ಹಾಗೂ ಹೊರಗಡೆ ಬರುವ ಪ್ರಯಾಣಿಕರ ಮೂಲ ಸೌಕರ್ಯ ಒದಗಿಸುವ ಬಗ್ಗೆ ಅಂತ ಒಂದು ಐದು ಪಾಯಿಂಟ್ಗಳನ್ನ ನಾವು ಪಂಚಾಯಿತಿಗೆ ತೋವಿನಕೆರೆಗೆ. ಮೊದಲನೇ ಪಾಯಿಂಟ್ ಏನು ಅಂದರೆ, ತೋವಿನಕೆರೆ ಸಾರ್ವಜನಿಕ ಶೌಚಾಲಯ ಇದೆ, ಆದರೆ ಅದು ಯಾರಿಗೂ ಕಾಣಿಸಲ್ಲ, ಅಲ್ಲಿ ಹಿಂದ್ಗಡೆ ಇದೆ, ಅದಕ್ಕೊಂದು ಫಲಕ ಕೂಡ ಇಲ್ಲ. ಅದನ್ನು ದಯಮಾಡಿ ಎಲ್ಲರಿಗೂ ಕಾಣುವಂತೆ ಮಾಡಿ ಅಂತ ಸಾಹೇಬ್ರಿಗೆ ಹೇಳಿದ್ದೀವಿ. ಹಾಗೆ ಸಾರ್ವಜನಿಕ ತಂಗುದಾಣ ಸ್ವಚ್ಛತೆ ಇಲ್ಲದೆ ಇರೋಂಥದ್ದು, ಅದನ್ನು ದಯಮಾಡಿ ಕ್ಲೀನ್ ಮಾಡಿಕೊಡಿ. ಯಾಕೆಂದರೆ ಇವತ್ತು ಕೊರೋನಾ ಮತ್ತೆ ಬರ್ತಾ ಇದೆ, ಕಾಯಿಲೆಗಳೆಲ್ಲ ಹರಡೋದ್ರಿಂದ ಬಸ್ ಸ್ಟ್ಯಾಂಡ್ ನೋಡೋಕ್ಕಾಗಲ್ಲ, ದಯಮಾಡಿ. ಹಾಗೆ ಸಂತೆಯ ಅದರದ್ದೊಂದು ಮೂಲ ಸೌಕರ್ಯಗಳನ್ನು ಮಾಡಿಕೊಡಿ ಅಂತ ಕೇಳಿದ್ದೀವಿ. ಹಾಗೆ ದ್ವಿಚಕ್ರ ವಾಹನಗಳಿಗೆ ವಿದ್ಯಾರ್ಥಿಗಳಿಗೆ ಫುಟ್ಪಾತಲ್ಲಿ ತುಂಬ ಸಮಸ್ಯೆ, ಓಡಾಟ ಮಾಡೋ ಅದೊಂದು, ಮತ್ತು ಬೀದಿ ನಾಯಿಗಳ ಕಾಟ ಇದೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇರೋದ್ರಿಂದ ಕಾನೂನಿನ ಚೌಕಟ್ಟೊಳಗಡೆ ಇದು ಮಾಡಬೇಕು. ಹಾಗೂ ಬೀದಿ ದೀಪಗಳ ನೀರಿನ ಸಮಸ್ಯೆ, ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡಿ ಅಂತ ಸಿ ಸಿ ಕ್ಯಾಮ್ರಾ ಒಂದು ಈಗ ಇವತ್ತೆಲ್ಲ ನಿಮ್ಗೆ ಗೊತ್ತು, ಇವತ್ತು ಎ ಐ ಟೆಕ್ನಾಲಜಿ ಬಂದಿದೆ. ಹಾಗಾಗಿ ದಯಮಾಡಿ ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ಎಷ್ಟೋ ಘಟನೆಗಳು ನಡೆದಿದ್ದು ನಡೆಯ ನಡೆಯುವಂಥವು ತಪ್ಪಿಸ್ತದೆ. ಆದರೆ ಅಲ್ಲಿ ಹಾಕಿರೋದು ನಡಿ ಆಗಿತ್ತು ಎಲ್ಲ ಗೊತ್ತಿಲ್ಲ. ದಯಮಾಡಿ ಪೊಲೀಸ್ ಇಲಾಖೆಗೆ ನೀವು ಹೇಳಿ ಮಾಡಿಸ್ಕೊಳ್ಳಿ. ಹಾಗೆ ಇವತ್ತು ನಮ್ಮ ಪಿ ಡಿ ಒ ಮತ್ತು ಅಧ್ಯಕ್ಷರು, ಪಂಚಾಯಿತಿ ಅಧ್ಯಕ್ಷರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಹಾಗೆ ಎಲ್ಲ ಕೆಲಸವನ್ನು ಮಾಡ್ಕೊಡ್ತೀವಿ, ಜನರ ಸೇವೆನೇ ನಮ್ಮ ಕೆಲಸ, ಜನಸೇವೆ ಜನಾರ್ದನ ಸೇವೆ ಅಂತ ಹೇಳಿದ್ದಾರೆ ಅವರು. ದಯಮಾಡಿ ನಾವು ನಮ್ಮ ಸಂಸ್ಥೆಯ ಮನವಿಯನ್ನು ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಯಾವಾಗ ಮಾಡ್ಕೊಡ್ತೀವಿ ಅಂತ ನಮಗೆ ನಮ್ಮ ಜನರಿಗೆ ಹೇಳ್ಬೇಕು ಅಂತ ಈಗ ಕೇಳ್ಕೊಂತೀನಿ ಸರ್.
ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಸದಸ್ಯರು, ಗೌ- ಗೌರವಾನ್ವಿತ ಅಧ್ಯಕ್ಷರು, ಸಮಿತಿ ಎಲ್ಲ ಸದಸ್ಯರು ನಮ್ಮ ಪಂಚಾಯತಿಗೆ ಆಗಮಿಸಿದ್ದಾರೆ. ಇದು ನಮಗೆ ತುಂಬ ಸಂತೋಷಕರವಾದ ವಿಷಯ. ಈ ಸನ್ಮಾನ್ಯರು ನಮಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತೋವಿನಕೆರೆಯಲ್ಲಿ ಏನು ಸಮಸ್ಯೆ ಇದ್ದಾವೆ, ಮೂಲಭೂತ ಸೌಕರ್ಯಗಳು ಸಮಸ್ಯೆ ಇದ್ದಾವೆ, ಅವು ಅವು ಬಗ್ಗೆ ನಮಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ. ಮೊದಲನೇದಾಗಿ ತೋವಿನಕೆರೆ ಸಾರ್ವಜನಿಕ ಶೌಚಾಲಯದಲ್ಲಿ ನಾಮಫಲಕ ಖಂಡಿತ ಅದನ್ನು ಅತಿ ಶೀಘ್ರದಲ್ಲಿ ಅಳವಡಿಸ್ಕೊಡ್ತೀವಿ. ಅದು ಮತ್ತು ಬಸ್ ನಿಲ್ದಾಣ ಸ್ವಚ್ಛತೆ ಅದು ಅದು ಮಾಡ್ತಾಯಿದ್ದೀವಿ. ಅದು ನಮ್ಮ ಮತ್ತೆ ಪರಿಶೀಲನೆ ಮಾಡಿ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತ ನಾವು ಒಂದು ಒಂದು ದಿನದಲ್ಲಿ, ಒಂದು ಅಥವಾ ಎರಡು ದಿನದಲ್ಲಿ ಈ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡು ಕಂಡುಕೊಳ್ತೇವೆ. ಮತ್ತು ತೋವಿನಕೆರೆ ಸಂತೆ ಸಮುಚ್ಚಯ ಅದು ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಇದೆ. ಅದು ಆಲ್ರೆಡಿ ನಾವು ಹೋಗಿ ಒಂದು ಎರಡು ಮೂರು ಸರಿ ಗಮನಕ್ಕೆ ತಂದು ಹೇಳಿದ್ದೀವಿ. ಅತಿ ಶೀಘ್ರದಲ್ಲಿ ಒಂದು ಎರಡು ಮೂರು ದಿವಸದಲ್ಲಿ ನಾನು ಮತ್ತೆ ಹೋಗ್ತೀನಿ. ಹೋಗಿ ಅದೊಂದು ಏನು ಒಂದು ಸಂಚಾರ ಸಮಸ್ಯೆ ಇದೆ ಟ್ರಾಫಿಕ್, ಅದು ಅದನ್ನು ತೆರವುಗೊಳಿಸಿ ನಾವು ಸಾರ್ವಜನಿಕ ಅನುಕೂಲ ಮಾಡಿಕೊಡ್ತೀವಿ. ಮತ್ತು ಗ್ರಾಮದ ರಸ್ತೆ ಅದು ಅದನ್ನು ಸಹ ಬೀದಿ ದೀಪಗಳು, ಆ ಬೀದಿ ಬೀದಿ ನಾಯಿಗಳು ಆ ಸಮಸ್ಯೆ ಅದು ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡ್ಬೋದೋ ಅದನ್ನು ಗಮನ ಗಮನದಲ್ಲಿ ಇಟ್ಕೊಂಡು
ಒಂದು ಬೀದಿ ನಾಯಿಗಳದೊಂದು ಬೀದಿ ನಾಯಿ
ಅದಕ್ಕೆ ಏನು ಗೊತ್ತಾ ಸರ್, ಕೋಳಿ ಅಂಗಡಿ ತ್ಯಾಜ್ಯನೇ ಮೂಲ ಕಾರಣ ಕೋಳಿ ಬೀದಿ ನಾಯಿಗಳಿಗೆ.
ಹಾಂ ಸರಿ ಸರ್,
ದಯಮಾಡಿ ಅದಕ್ಕೊಂದು ಘಟಕ ಮಾಡಿ
ಅದನ್ನ ಕರೆಕ್ಟ್ ಡಿಸ್ಪೋಸ್ ಮಾಡಿದ್ರೆ.
ಅದೊಂದು ಘಟಕ ಹ್ಞೂ
ಮಾಡಿದ್ರೆ ನಿಮಗೂ ಇನ್ಕಮ್ ಬರುತ್ತೆ ಪಂಚಾಯತಿಗೂ.
ಇದು ಕೋಳಿ ಏನು ತ್ಯಾಜ್ಯ ಇದೆ ಅದಕ್ಕೊಂದು ಘಟಕ ಅಂತ ಹೊಸದಾಗಿ ನಾವು ಪ್ರಾರಂಭ ಮಾಡೋಕ್ಕೆ ಪರಿಶೀಲನೆ ಮಾಡಿ ಮಾಡಿ ಅದು ಸಂಬಂಧಪಟ್ಟಂತೆ ಏನು ನಾವು ಸೂಕ್ತ ಕ್ರಮ ತಗೊಬೇಕು ಖಂಡಿತ ನಾನು ಬಗೆಹರಿಸ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ನಮಗೆ ಅರ್ಜಿ ಕೊಟ್ಟಿದ್ದಾರೆ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಒಂದು ಅಂಗಡಿ ಮಳಿಗೆ ಬೇಕು ಅಂತ ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ. ಇದನ್ನು ಪರಿಶೀಲನೆ ಮಾಡಿದ್ದೀವಿ, ನಮ್ಮ ಸಾಮಾನ್ಯ ಸಭೆಯಲ್ಲಿ ಮಾತಾಡಿದ್ದೀನಿ. ಈಗ ಅತಿ ಶೀಘ್ರದಲ್ಲೇ ಅವ್ರಿಗೊಂದು ಅಂಗಡಿ ಮಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಡ್ತಾ ನಾನು ಇದನ್ನು ಖಂಡಿತ ನಾನು ಈ ಎಲ್ಲ ಸಮಸ್ಯೆಗಳಿಗೂ ಹಾಂ
ಸರ್, ಹಾಗೆಯೇ ಸರ್ಕಾರಿ ಶಾಲೆ ಇದೆ, ಅಲ್ಲೊಂದು ಹಂಪು ವ್ಯವಸ್ಥೆ ಮಾಡ್ತಾರೆ. ಯಾಕಂದರೆ ಸರ್ಕಾರಿ ಶಾಲೆ ಪ್ರಾರಂಭವಾಗಿದೆ, ಮಕ್ಕಳು ಹೋಗೋದಕ್ಕೂ ತೊಂದರೆ ಆಗ್ತಾಯಿದೆ.
ಆಯ್ತು ಸರ್, ಆಯ್ತು,
ಈ ಗೌರ್ಮೆಂಟ್ ಶಾಲೆ ಪಕ್ಕದಲ್ಲಿ
ಎರಡು ಹಾಕಬೇಕು. ಗೌರ್ಮೆಂಟ್ ಸ್ಕೂಲ್
ಹಾಂ
ಅದೊಂಚೂರು
ಮುಂದೆ ಎಮ್ ಎನ್
ಆಯ್ತು ಸರ್, ಆಯ್ತು.
ಗಮನಿಸ್ಕೊಳ್ಳಿ ಸರ್.
ಇದೆಯಲ್ಲ, ಅಲ್ಲಿ ಒಂದು ವೆಹಿಕಲ್ ನಿಲ್ತದಲ್ಲ, ಅಲ್ಲೊಂದು ಈ ಕಡೆ ಒಂದು ಎರಡು ಅಂಶದ ಮುಂದೆ ವ್ಯವಸ್ಥೆ ಮಾಡಿ.
ಖಂಡಿತ ಈ ಬಗ್ಗೆ ಗಮನ ಹರಿಸ್ತೀವಿ ಸರ್, ಗಮನ ಹರಿಸಿ ಮಾಡ್ತೀವಿ. ನಮ್ಮ ಸಹ ಏನು ಈ ಸಮಸ್ಯೆಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ, ಅತಿ ಶೀಘ್ರದಲ್ಲೇ ಪ್ರಯತ್ನ ಮೀರಿ ಅದನ್ನು ಖಂಡಿತ ಮಾಡಿಕೊಡ್ತೀವಿ.
ನಿಮ್ಮ ತಾಲೂಕು ಘಟಕ ಭೇಟಿ ಆಗುತ್ತೆ ಯಾವಾಗ, ದಯಮಾಡಿ.
ಆಯ್ತು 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 ಸರ್, ಖಂಡಿತ.
Thank you sir.